ಇವತ್ತು ಅಮ್ಮನೇ ಇದ್ದಾರೆ ನೋಡು ಮನೇಲಿ.
ಆಯ್ತು ನಡಿ. ಹ್ಞೂ ಆಯ್ತು, ಹೋದ್ರು. ಟೋಪಿಯಲ್ಲಿ ಬಂಗಾರ, ಟೋಪಿಯಲ್ಲಿ ಕೂಸೆಲ್ಲಿತ್ತು? ಕೂಸು ಕೂಸು.
ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು Sangeetha Sridhar. ಸೊ ಇವತ್ತಿನ ಒಂದು ಡೈಲಿ ವ್ಲಾಗ್ ಮಾರ್ನಿಂಗ್ ರೊಟೀನ್ದು ಒಂದು ಶೇರ್ ಮಾಡ್ತಾ ಇದ್ದೀನಿ. ಸೊ ಅವತ್ತು ಬೆಳಿಗ್ಗೆ 7 ಗಂಟೆ ಆಗಿಬಿಟ್ಟಿತ್ತು. ಸೊ ಪ್ರೊಡಕ್ಟಿವ್ ಡೇ ಅಂತಲೇ ಹೇಳ್ಬೋದು. ಸೊ ಅದಾದ ತಕ್ಷಣ ಬೇಗ ನಾನು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಪಾಪನ ರೆಡಿ ಮಾಡಿಸಿ, ಅವಳಿಗೆ ಸ್ಕೂಲಲ್ಲಿ ಬ್ಲೂ ಡೇ ಇದ್ದಿದ್ದರಿಂದ ಅವಳು ಬ್ಲೂ ಕಲರ್ ಡ್ರೆಸ್ ವೇರ್ ಮಾಡಿಸಿ ಒಂದು ಬ್ಲೂ ಕಲರ್ ಆಬ್ಜೆಕ್ಟ್ ಕೊಟ್ಟು ಕಳಿಸ್ಬೇಕಿತ್ತು. ಸೊ ಒಂದು ಟೋಪಿ ಕೊಟ್ಟು ಕಳಿಸ್ದೆ. ಸೊ ಅದಾದಮೇಲೆ ನಮ್ಮ ಕೆಲಸಗಳೆಲ್ಲ ಶುರು ಆಯಿತು ಅಂತ ಹೇಳ್ಬೋದು. ಸೊ ವ್ಯಾನ್ ಹತ್ಸೋಕೆ ಕರ್ಕೊಂಡು ಹೋಗ್ತಾ ಇದ್ದೆ ಅವಳನ್ನ.
ಓ, ನಾಯಿನ ನಿನ್ನ ಹತ್ರನೇ ಓಡ್ತಿರೋದು. ಐಸ ಟೋಪಿ ಏನ್ ಬೇಡ ಮ್ಯಾಮ್, ಬಿಚ್ಚೆ.
ಅಂದ್ರೆ ಜೊತೆಗೆ ಏನೋ ಕೊಡ್ಬೇಕು ಅಂತಂದ್ರಲ್ಲ, ಬ್ಲೂ ಕಲರ್.
ಟ್ಯಾಗ್ನೆ ಕೊಡ್ತಾ ಇದ್ದೀರಾ ಅಷ್ಟೇನಾ? ಆಯ್ತು.
ನೋಡಿ, ಅದಾದಮೇಲೆ ಪಾಪು ಸ್ಕೂಲ್ಗೆ ಹೊರಟ್ಲು.
ಬಾಯ್.
ಅವಳು ಬಾಯ್ ಮಾಡಿದ್ಲು. ಅವ್ಳ ಫ್ರೆಂಡ್ ಅಂತೂ ಯಾವಾಗಲೂ ಅವಳು ಮಾಡ್ತಾಳೋ ಇಲ್ವೋ, ಆ ಹುಡ್ಗ ಅಂತೂ ಬಾಯ್ ಮಾಡ್ತಾನೆ ಯಾವಾಗಲೂ. ಸೊ ಅದಾದಮೇಲೆ ನಾನು ಬಂದೆ. ಸೊ ನಾನು ನನ್ನ ಕೆಲಸಗಳನ್ನ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಸೊ ಬೆಳಗ್ಗೆ ಯಾವತ್ತಿಗೂ ಫ್ರೀ ಇತ್ತು, ಕಾಲೇಜೇನು ಇರಲಿಲ್ಲ. ಸೊ ಅದಕ್ಕೋಸ್ಕರನೇ ನಾನು ಬೇರೆ ಕೆಲಸಗಳನ್ನ ಮುಗಿಸ್ಕೊಳ್ಳೋಣ, ಸ್ವಲ್ಪ ನಂದು ವರ್ಕ್ ಇತ್ತು ಎಕ್ಸಾಮ್ಸ್ದು, ಅದ್ರ ಬಗ್ಗೆ ನೆಕ್ಸ್ಟು ಹೇಳ್ತೀನಿ. ನೋಡಿ, ನಾನು ಇನ್ನೂ ಪೂಜೆ ಮಾಡಿರಲಿಲ್ಲ. ಸೊ ಪೂಜೆ ಮಾಡೋಣ ಅಂತ ಬಂದೆ. ನಮ್ಮಮ್ಮ ನಮ್ಮ ಅತ್ತೆ ಇಬ್ಬರು ಅಲ್ಲೇ. ಪಾಪು ಇವಾಗ ತಾನೇ ಹೊರಟ್ಲಲ್ವ, ಅವ್ರು ಹಂಗೆ ಮಾತಾಡ್ತಾ ಕೂತಿದ್ರು. ಈ ಚಳೀಲಿ ಸ್ವಲ್ಪ ಬಿಸಿಲು ಬಂದಿರೋದು ಹೆಚ್ಚು, ಅದಕ್ಕೆ ಅವರಲ್ಲಿ ಕೂತಿದ್ರು. ಸೊ ಅದಾದಮೇಲೆ ನಾನು ಪೂಜೆ ಮಾಡೋಣ ಅಂತ ಹೋಗ್ಬಿಟ್ಟು, ಯಾಕೆಂದರೆ ತಲೆಗೆ ಬಟ್ಟೆ ಕಟ್ಕೊಂಡು ಪೂಜೆ ಮಾಡಬಾರ್ದಲ್ವ, ಸೊ ಅದಕ್ಕೋಸ್ಕರ ಅವಳು ಹೊರಟ್ಮೇಲೆ ಪೂಜೆ ಎಲ್ಲ ಆದಮೇಲೆ ನಾನು ಬಟ್ಟೆ ಎಲ್ಲ ವಾಶ್ಗೆ ಹಾಕಿದೆ. ಸೊ ಬಟ್ಟೆ ವಾಶ್ಗೆ ಹಾಕಾದ್ಮೇಲೆ ಅದನ್ನು ತೊಗೊಂಡೋಗು ಮೇಲೆ ಹಾಕಬೇಕು. ಸ್ವಲ್ಪ ಈಗ ಆಷಾಢದಲ್ಲಿ ಸ್ವಲ್ಪ ಒಣಗೋದು ತುಂಬಾ ಕಷ್ಟ ಅಂತ ಹೇಳ್ಬೋದು. ಸೊ ಆದಷ್ಟು ಎಮರ್ಜೆನ್ಸಿ ಬಟ್ಟೆಗಳನ್ನ ಮನೇಲೇ ಅಲ್ಲಿ ಇಲ್ಲಿ ಹಾಕ್ಕೊಂಡು ಇನ್ನು ಮಿಕ್ಕಿದೆಲ್ಲ ಮೇಲ್ಗಡೆ ತೊಗೊಂಡೋಗಿ ಹಾಕ್ಬಿಡ್ತೀವಿ. ಅಷ್ಟೊಂದೇನು ಎಮರ್ಜೆನ್ಸಿ ಇಲ್ಲ ಅಂದಿದ್ದೆಲ್ಲ. ಸೊ ಇದೆಲ್ಲ ಇನ್ನೂ ಆನ್ ಮಾಡಿರಲಿಲ್ಲ, ಎಲ್ಲ ರೆಡಿ ಮಾಡಿಟ್ಟಿದ್ದೆ, ಬಟ್ ಆನ್ ಮಾಡಿರಲಿಲ್ಲ. ಆಮೇಲೆ ಒಟ್ಟಿಗೆ ಇನ್ಯಾವ ಬಟ್ಟೆ ಇದೆ ಅಂತೆಲ್ಲ ನೋಡ್ಕೊಂಡು ಹಾಕೋಣ ಅಂತ ಅಂದ್ಬಿಟ್ಟು. ಸೊ ಅದಾದಮೇಲೆ ನಾನು ಪೂಜೆ ಎಲ್ಲ ಆಯಿತು, ಎಲ್ಲ ಇನ್ನೂ ತಿಂಡಿ ಮಾಡಿರಲಿಲ್ಲ, ತಿಂಡಿ ರೆಡಿಯಾಗಿತ್ತು, ನಾವಿನ್ನೂ ಮಾಡಿರಲಿಲ್ಲ. ಸೊ ಅದಾದಮೇಲೆ ನೋಡಿ ಪಾಪು ಮಲ್ಕೊಂಡಿದ್ಲು ಅಂದ್ಬಿಟ್ಟು ನಾನು ಬೆಡ್ ಸ್ಪ್ರೆಡ್ ಏನು ಚೇಂಜ್ ಮಾಡಿರಲಿಲ್ಲ. ಇವಾಗ ಅವಳು ಎದ್ದಾಗಿತ್ತಲ್ವ ಅಂತ ಅಂದ್ಬಿಟ್ಟು ನಾನು ಹೊಸದಾಗಿ ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡ್ತಾಯಿದ್ದೆ. ನಾನು ವಾರಕ್ಕೆ 2 ಸರಿ ಆದರೂ ಚೇಂಜ್ ಮಾಡಿಬಿಡ್ತೀನಿ, ಅಥವಾ ವಾರಕ್ಕೆ ಒಂದು ಸರಿ ಅಂತೂ ಚೇಂಜ್ ಮಾಡಲೇಬೇಕು, ಕೊಳೆ ಆಗಿರಲಿ ಬಿಡಲಿ. ಸೊ ಆ ಥರ ನಂದು ಮೊದಲಿಂದನೂ ನಾನು ರೂಢಿ ಮಾಡ್ಕೊಂಬಂದಿರೋದು. ಇಲ್ಲ ಅಂತಂದರೆ ನನಗೆ ಒಂಥರ ಏನೋ ಒಂಥರ ಕಂಜೆಸ್ಟೆಡ್ ಫೀಲ್ ಥರ ಆಗುತ್ತೆ, ಮತ್ತು ನಿದ್ದೆ ಬರೋಲ್ಲ, ಆ ಥರ ಎಲ್ಲ ಪ್ರಾಬ್ಲಮ್ಸ್ ಆಗಿಬಿಡುತ್ತೆ. ಅದೇನೋ ಒಂಥರ ನಮ್ಮ ಮಾನಸಿಕ ಒಂದು ವಿಷಯಗಳಿಗೂ ಸಂಬಂಧಪಟ್ಟಿದ್ದಲ್ವ. ಸೊ ನಾವು ಯಾವ ರೀತಿ ಫೀಲ್ ಮಾಡ್ತೀವಿ ಆ ಥರ ನನಗೆ ಎಲ್ಲನೂ ಸ್ವಲ್ಪ ಹೈಜೀನ್ ಆಗಿರಬೇಕು ಅನ್ನೋ ಥರ ನಂದು. ಸೊ ಅದಕ್ಕೋಸ್ಕರನೇ ಹೆಂಗೂ ಬಟ್ಟೆ ವಾಶ್ಗೆ ಹಾಕ್ತಿದ್ನಲ್ಲ, ಬೆಡ್ಶೀಟು ತೊಗೊಂಡೋಗಿ ಬೆಡ್ ಸ್ಪ್ರೆಡ್ಸ್ ಎಲ್ಲ ತೊಗೊಂಡೋಗಿ ಹಾಕ್ಬಿಟ್ಟೆ. ಸೊ ಇಲ್ಲಿ ಹೊಸ್ದಾಗಿ ನಾನು ಅದನ್ನು ಬೆಡ್ ಸ್ಪ್ರೆಡ್ ಹಾಸ್ಕೊತಾ ಇದ್ದೆ. ಸೊ ಅದಾದಮೇಲೆ ಶುರು ಮಾಡೋಣ, ನಂದು ಕೆಲಸಗಳೆಲ್ಲ ಇತ್ತಲ್ಲ, ತಿಂಡಿ ಆದಮೇಲೆ ಒಟ್ಟಿಗೆ ಶುರು ಮಾಡ್ಕೊಳ್ಳೋಣ ಸ್ವಲ್ಪ. ಅಂದರೆ ಡೈಲಿ ಇದ್ದಿದ್ದೆ ನಮ್ಮದು ಓದೋದು ಬರೆಯೋದು ಲರ್ನಿಂಗ್ ಎಲ್ಲ ನಮ್ಮ ಒಂದು ಟೀಚರ್ಸು ಲೆಕ್ಚರರ್ಸ್ದು ಮುಗಿಯಲ್ಲ ಅದು ಯಾವತ್ತೂ. ಸೊ ಅದು ಕಂಟಿನ್ಯೂ ಆಗ್ತಾ ಇರುತ್ತೆ. ಬಟ್ ಇವಾಗ ಸ್ವಲ್ಪ ಬೇರೆ ಬೇರೆ ಥರ ಒಂದು ವಿಷಯಗಳನ್ನ ಕಲಿತಾ ಇರೋದು, ಬೇರೆ ಬೇರೆ ಎಕ್ಸಾಮ್ಸ್ಗಳೆಲ್ಲ ಏನೋ ತೊಗೊಂಡಿರ್ತೀವಲ್ವ, ಅದಕ್ಕೋಸ್ಕರ. ಸೊ ಅದಕ್ಕೋಸ್ಕರನೇ ಬೆಡ್ ಸ್ಪ್ರೆಡ್ಸ್ ಎಲ್ಲ ಚೇಂಜ್ ಮಾಡಿಕೊಂಡು ಒಟ್ಟಿನಲ್ಲಿ ಮನೆ ಕಾಮಾಗಿದ್ದರೆ ನಾವು ಏನಾದರೂ ಮಾಡೋದಕ್ಕೆ ತಲೆ ಓಡುತ್ತೆ. ಇಲ್ಲ ಅಂತಂದರೆ ಏನೋ ಒಂಥರ ನಮಗೆ ಏನಕ್ಕೂ ದಾರಿ ತೋರಲ್ಲ, ಆ ಥರ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಫಸ್ಟು ನಾವಿರೋ ಅಂಥ ಪ್ಲೇಸ್ನ ನೀಟಾಗಿ ಇಟ್ಕೊಳ್ಳೋದೇ ನಾನು ಮೊದಲಿಂದನೂ ಅಷ್ಟೇ, ಈಗಂತಲ್ಲ, ನಾನು ಸ್ಟೂಡೆಂಟ್ ಆಗಿದ್ದಾಗಲಿಂದನೂ ಅಷ್ಟೇ. ಅಟ್ಲೀಸ್ಟ್ ನನ್ನ ರೂಮ್ ಒಂದಾದರೂ ಫುಲ್ ಕ್ಲೀನ್ ಮಾಡ್ಕೊಂಡು ನಾನು ಓದೋಕೆ ಕೂತ್ಕೋತಾ ಇದ್ದೆ. ಸೊ ಆ ಥರ ನಾನು ಆಗ್ಲಿಂದ ರೂಢಿಗೆ ಬಂದಿರೋದು. ಸೊ ಅದಕ್ಕೋಸ್ಕರನೇ ಈಗಲೂ ನಾನು ಅದನ್ನು ಫಾಲೋ ಮಾಡ್ತಾಯಿದ್ದೀನಿ ಅಂತ ಹೇಳ್ಬೋದು. ಸೊ ನೋಡಿ, ಬೆಡ್ ಸ್ಪ್ರೆಡ್ಸ್ ಎಲ್ಲ ಚೇಂಜ್ ಮಾಡಿ, ಪಿಲ್ಲೋ ಕವರ್ಸ್ ಎಲ್ಲ ಚೇಂಜ್ ಮಾಡಿದ್ದೆ. ನೋಡಿ, ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬರ್ತಾಯಿದೆ, ಒಟ್ಟಿಗೆ ಮತ್ತೆ ಎಲ್ಲ ಕ್ಲೀನಿಂಗ್ ಎಲ್ಲ ಶುರು ಆಗುತ್ತೆ ಒಂದೇ ಸರಿ. ಏಕೆಂದರೆ ಅಲ್ಲಿ ತನಕ ಏನಾದ್ರು ನಾನ್ ವೆಜ್ ಏನಾದರೂ ಮಾಡೋಂಗಿದ್ರೆ ಮಾಡಿಕೊಂಡು ಕ್ಲೋಸ್ ಮಾಡಿಬಿಡ್ಬೇಕು. ಏಕೆಂದರೆ ನಾನು ಸುಮ್ಮನೆ ಏನಕ್ಕೆ ಶ್ರಾವಣದಲ್ಲಿ ಹಬ್ಬಗಳೆಲ್ಲ ಜಾಸ್ತಿ, ವರಮಹಾಲಕ್ಷ್ಮಿ ಅಂತ ಅಂದ್ರೂ ಒಂದು 2 ವಾರದಿಂದನೇ ನಾವು ಎಲ್ಲ ಮನೆ ಕ್ಲೀನಿಂಗ್ ಎಲ್ಲ ಶುರು ಮಾಡಿರ್ತೀವಿ. ಇನ್ನು 2 ವಾರಕ್ಕೋಸ್ಕರ ಏನಕ್ಕೆ ಅದನ್ನೆಲ್ಲ ತಿನ್ನಬೇಕು? ಅದು ಅಲ್ಲದೆ ಆ ಟೈಮಲ್ಲಿ ಮಂಗಳಗೌರಿ ವ್ರತಗಳು ಎಲ್ಲ ಬರ್ತಾ ಇರುತ್ತಲ್ವ, ಅದು ಅಲ್ಲದೆ ಶ್ರಾವಣ ಶುಕ್ರವಾರ ತುಂಬಾ ಒಳ್ಳೆಯದು ಪೂಜೆಗಳಿಗೆ, ಈ ಥರ ನಮ್ಮ ಒಂದು ಹೆಣ್ಮಕ್ಳಿಗೆ. ಸೊ ಅದಕ್ಕೋಸ್ಕರ ಸುಮ್ಮನೆ ಏನಕ್ಕೆ ನಮ್ಮ ಒಂದು ಬಾಯಿ ಚಪಲಕ್ಕೋಸ್ಕರ ನಾವು ಈ ಥರ ಎಲ್ಲ ಮಾಡಬಾರ್ದು ಅಂತ ಅಂದ್ಬಿಟ್ಟು ನಾನು ಹೋದ ಸರಿನೂ ಅಷ್ಟೇ ಶ್ರಾವಣದಲ್ಲಿ ಮನೆಗೂ ತಂದಿರಲಿಲ್ಲ, ನಾವು ಹೊರಗಡೆ ಏನೂ ಅದನ್ನು ತಿಂದಿರಲಿಲ್ಲ.
ಬಟ್ ನಮ್ಮ ಮನೆಯವರು ಏನೋ ಗೊತ್ತಿಲ್ಲ, ಅವರು ಹೊರಗಡೆ ಅವ್ರನ್ನ ಕಟ್ ಮಾಡೋಕ್ಕಾಗಲ್ಲ ಅಲ್ವಾ, ಮನೇಲಿರುವಂಥ ಗಂಡಸ್ರನ್ನ. ಅದು ಅವ್ರಿಷ್ಟ, ಹೆಂಗಾದರೂ ಮಾಡ್ಕೊಳ್ಳಿ, ಹೆಂಗಾದರೂ ತಿನ್ಕೊಳ್ಳಿ ಅಂದ್ಬಿಟ್ಟು ನಾನು ಅಟ್ಲೀಸ್ಟ್ ಮನೇಲಂತೂ ಅದನ್ನು ತರಬೇಡಿ ಅಂತಲೇ ಹೇಳ್ಬಿಡ್ತೀನಿ. ಎಗ್ ಸಮೇತ ಏನೂ ತರಬೇಡಿ ಅಂತ. ನೋಡಿ, ಸದ್ಯಕ್ಕೆ ದಿನ ಒಂದು ಯಾವ ರೀತಿ ಕ್ಲೀನಿಂಗ್ ಪ್ರೋಸೆಸ್ ನಡೆಯುತ್ತೆ ಅಷ್ಟು ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಟ್ಟಿಗೆ ಡೀಪ್ ಕ್ಲೀನಿಂಗ್ನ ಶುರು ಮಾಡೋಣ ಆಮೇಲೆ ಅಂತ ಅಂದ್ಬಿಟ್ಟು ಸೊ ಇಷ್ಟು ರೆಡಿ ಮಾಡಿಕೊಂಡು ಒಂದು ಹೈಜಿನ್ ಒಂದು ಎನ್ವೈರ್ಮೆಂಟ್ ಕ್ರಿಯೇಟ್ ಮಾಡಿಕೊಂಡು ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ಗಾಳಿ ಬರುತ್ತೆ ಅಂದರೆ ಬಾಲ್ಕನಿ ಅಂತೂ ತುಂಬ ಚೆನ್ನಾಗಿದೆ.
Hi guys, welcome back to my channel Sangeetha Sridhar Vlogs. ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆಗಿತ್ತು ಈ ಥರ ಒಂದು ವಿಡಿಯೋ ಮಾಡಿ. ಏಕೆ ಅಂತಂದರೆ ನಾವು ಕೂಡ ಕಾಲೇಜಲ್ಲಿ ಫುಲ್ ಬ್ಯುಸಿ ಆಗಿಬಿಟ್ಟಿದ್ವಿ. ಸೊ ಕಾಲೇಜ್ ಮುಗಿದ್ಮೇಲೆ ವ್ಯಾಲ್ಯೂಯೇಷನು ಅದು ಇದು ಅಂತ ಇದ್ದೇ ಇರುತ್ತೆ. ಅದಾದಮೇಲೆ ಪಾಪಕ್ಕೆ ಬೇರೆ ಸ್ಕೂಲಿಗೆ ಸೇರಿಸ್ಬಿಟ್ಟಿದ್ವಿ. ಸೊ ಅವಳನ್ನೂ ರೆಡಿ ಮಾಡಿಸಿ ಕಳಿಸ್ಬೇಕು, ಇದೊಂಥರ ಹೊಸ ರೊಟೀನು. ಸೊ ಇವತ್ತು ಅಷ್ಟೇ, ಇವಾಗ ತಾನೇ ಅವಳನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ವ್ಯಾನ್ ಬಂತು ಹತ್ತಿಸ್ಬಿಟ್ಟು ಬಂದ್ವಿ. ಇನ್ನು ಬೆಡ್ ಸ್ಪ್ರೆಡ್ ಅದು ಇದು ಎಲ್ಲ ಚೇಂಜ್ ಮಾಡ್ಕೊಂಡು ಎಲ್ಲ ವಾಶ್ಗೆ ಹಾಕಿದೆ. ಬೆಳಗ್ಗೆನೇ ಕಸ ಗುಡಿಸು, ಮನೆ ಒರೆಸಿ ಎಲ್ಲ ರೆಡಿ ಮಾಡಿಬಿಟ್ಟು ಅವಳು ಎದ್ದೇಳೋಕ್ಕಿಂತ ಮುಂಚೆನೇ ನಾನು ಸ್ನಾನ ಮಾಡ್ಕೊಬಂದ್ಬಿಟ್ರೇ ಎಲ್ಲ ಕೆಲಸ ಆಗೋದು. ಇಲ್ಲ ಅಂತಂದರೆ ಅವಳು ಸ್ಕೂಲಿಗೆ ಕಳ್ಸಿದ ಮೇಲೆ ನಾವು ಸ್ನಾನಕ್ಕೆ ಹೋಗಿ ಎಲ್ಲ ಮಾಡೋದಂದರೆ ಟೈಮು ಸುಮ್ಮನೆ ಅನ್ನೆಸೆಸರಿ ಟೈಮ್ ವೇಸ್ಟ್ ಆಗುತ್ತೆ. ಸೊ ಅದಕ್ಕೇ ಅವಳು ಏಳೋದ್ರೊಳಗಡೆ 8 ಗಂಟೆ ಒಳಗಡೆ ಎಲ್ಲ ಕೆಲಸ ಮುಗಿದ್ಬಿಟ್ಟಿದ್ರೆ ಅವಳು 8 ಗಂಟೆಗೆ ಏಳಿಸಿದ್ರೆ ಸಾಕು, 9 ಗಂಟೆಗೆ ವ್ಯಾನ್ ಬರುತ್ತೆ. ಸೊ ಇವಾಗ 9:15. ಇವಾಗ ನೋಡಿ ಏನು ಕೆಲಸ ಇಲ್ಲ, ಏನು ಎಕ್ಸ್ಟ್ರಾ ಕೆಲಸ ಇದ್ದರೂ ಇವಾಗ ಮಾಡ್ಕೋಬೋದು. ಇವಾಗ ನಂಗೆ ತುಂಬ ಕೆಲಸಗಳಿದೆ. ಸೊ ಏನೇನು ಕೆಲಸಗಳು ಅಂತ ಹೇಳಿ ನೋಡಿ, ಪಾಪ ಸ್ಕೂಲ್ಗೆ ಹೋದ್ಲು ಅಂತ ಹೇಳಿದ್ನಲ್ಲ. ಸೊ ಅವಳು ಸ್ಕೂಲ್ಗೆ ಹೋದ ತಕ್ಷಣ ಅವಳು ಮಲಗಿರುವಾಗ ಬೆಡ್ ಏನು ತೆಗಿಯೋಕ್ಕಾಗಲ್ಲ. ಸೊ ಅವಳು ಮಲಗಿದ್ದಾದ್ಮೇಲೆ ಬೆಡ್ ಸ್ಪ್ರೆಡ್ಸ್ ಎಲ್ಲ ತೆಗೆದ್ಬಿಟ್ಟು ಅದನ್ನು ವಾಶ್ಗೆ ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ದೆ. ಆನ್ ಒಂದು ಮಾಡಬೇಕಿತ್ತು. ಈ ಬೆಡ್ಶೀಟ್ನು ತೊಗೊಂಡೋಗಿ ಹಾಕ್ಬಿಟ್ಟು ಆನ್ ಮಾಡಿದೆ. ಸೊ ಈಗ ಅದು ಆದಮೇಲೆ ತೊಗೊಂಡೋಗಿ ಮೇಲೆ ಹಾಕ್ಬಿಟ್ಟು ಬರಬೇಕು, ಒಣಗಾಕ್ಬಿಟ್ಟು. ಇವಾಗ ನನ್ನ ಬೇರೆ ಕೆಲಸಗಳಿದೆ, ಸ್ವಲ್ಪ ಎಕ್ಸಾಮ್ಸ್ ಇದೆ, ಅದಕ್ಕೆ ಸ್ವಲ್ಪ ಪ್ರಿಪೇರ್ ಆಗಬೇಕು. ಅದಕ್ಕೆ ಇವಾಗ ಒಂದು 9:15, 9:30 ಅಷ್ಟರಲ್ಲಿ ಶುರು ಮಾಡಿದ್ರೆ ಒಂದು 12:30 ತನಕನೂ ಟೈಮ್ ಕೊಟ್ಟರೆ ಸಾಕು. ಅದಾದಮೇಲೆ ಬೇಕಾದ್ರೆ ನೈಟ್ ಟೈಮ್ ಓದ್ಕೋಬೋದು. ನಂಗೆ ಮಧ್ಯಾಹ್ನ ಟೈಮ್ ಓದೋಕ್ಕೆ ಸ್ವಲ್ಪ ಇದಾಗುತ್ತೆ. ಏನಕ್ಕೆ ಅಂತಂದರೆ ಪಾಪನೂ ಬಂದಿರ್ತಾಳೆ. ಸೊ ಅವಳಿದ್ದಾಗ ನಾನೆಲ್ಲ ಬುಕ್ಸ್ ಎಲ್ಲ ತಗೊಂಡು ಇದು ಮಾಡಿದ್ರೆ ಸುಮ್ಮನೆ ಅವಳಿಗೂ ಟೈಮ್ ಕೊಡಬೇಕಲ್ವ. ಸೊ ಅದಕ್ಕೋಸ್ಕರನೇ ಮಧ್ಯಾಹ್ನದ ಮೇಲೆ ಒಂದು ಅವಳು ಒಂಚೂರು ತಿಂಡಿ ತಿನ್ಕೊಂಡು ಊಟ ಮಾಡ್ಕೊಂಡು ಒಂಚೂರು ಮಲಗಿರೋ ಟೈಮಲ್ಲಿ ವೀಡಿಯೋ ಎಡಿಟ್ ಎಲ್ಲ ಮಾಡ್ಕೊಂಡ್ಬೋದು. ಸೊ ಈ ಥರ ಒಂದು ರೊಟೀನ್ನ ಇವಾಗ ಒಂದು ಶೆಡ್ಯೂಲ್ ಪ್ಲ್ಯಾನ್ ಮಾಡಿದ್ದೀನಿ ಅವಳು ಸ್ಕೂಲ್ಗೆ ಹೋಗೋಕ್ಕೆ ಶುರು ಮಾಡಿದ್ಮೇಲೆ. ಯಾಕೆಂದರೆ ಸ್ಕೂಲ್ಗೆ ಹೋಗೋಕ್ಕಿಂತ ಮುಂಚೆ 24/7 ನನ್ನ ಮನೇಲಿ ಇದ್ದಾಗೆಲ್ಲ ಅವಳ ಜೊತೆಗೆ ಇರಬೇಕು, ಆ ಥರ ಆಗ್ಬಿಡ್ತಿತ್ತು. ಸೊ ಇವಾಗೇನಿಲ್ಲ, ಅವಳ ಪಾಡ್ಗಳು ಆಟ ಆಡ್ತಾಳೆ, ಏನಾದರೂ ಇದು ಮಾಡ್ತಾಳೆ. ಸೊ ಅದಕ್ಕೇ ನಾನು ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡೋದು 10 ಡೇಸ್ಗೊಂದ್ಸರಿ ಆ ಥರ ಆಗ್ತಿತ್ತು. ಮಧ್ಯ ಮಧ್ಯ ಒಂದೊಂದು ಸರಿ ನಾನು ಫ್ರೀಯಾಗಿದ್ದಾಗ ಮಾಡ್ಕೋತಿದ್ದೆ. ಅದಕ್ಕೇ ಇವಾಗ ಹೆಂಗೂ ಫ್ರೀ ಇದ್ದೀನಿಲ್ಲ ಅಂದ್ಬಿಟ್ಟು ಎಲ್ಲನೂ ಒಂದೊಂಚೂರು ಎಡಿಟ್ ಮಾಡಿ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಬಿಟ್ರೆ ನೆಕ್ಸ್ಟ್ ಯಾವಾಗ ಬೇಕಾವಾಗ ಅದನ್ನು ರಿಲೀಸ್ ಮಾಡ್ಬೋದು ಅಂತ ಅಂದ್ಬಿಟ್ಟು ಅಟ್ಲೀಸ್ಟ್ 2 ಡೇಸ್ ಒನ್ಸ್ ಆದರೂ ಮಾಡೋ ಥರ ಒಂದು ಶೆಡ್ಯೂಲ್ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಹೇಗೆ ಬರುತ್ತೆ ಏನೋ ಅಂತ ಅಂದ್ಬಿಟ್ಟು. ಸೊ ಇವಾಗ ಸ್ವಲ್ಪ ನಾನು ಓದ್ಕೊಳ್ಳೋಕ್ಕೆ ಪ್ಲ್ಯಾನ್ ಮಾಡಿದ್ದೀನಿ, ನೋಡೋಣ. ಅದು ಈ ಲಾಸ್ಟ್ ಲಾಸ್ಟ್ ಮೂಮೆಂಟಿಗೆ ಬಂದು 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 ನಂದು ಹೋಗ್ತಾಯಿದೆ. ಲಾಸ್ಟ್ ಇನ್ನೊಂದು 2 ಮಾರ್ಕ್ಸು 3 ಮಾರ್ಕ್ಸು, ಸೊ ಈ ಥರ ಗ್ಯಾಪಲ್ಲಿ ಹೋಗ್ತಾಯಿದೆ. ಸೊ ಅದೇ ತುಂಬ ಬೇಜಾರು, ನೆಕ್ಸ್ಟ್ ಓದೋಕ್ಕೇ ಒಂಥರ ಡಿಮೋಟಿವೇಶನ್ ಅಂತ ಅನ್ನಿಸ್ಬಿಡುತ್ತೆ. ಈ ಸರಿ ಲಾಸ್ಟ್ ಟೈಮು ಹಂಗೆ ಇತ್ತು. ಲಾಸ್ಟು ಇನ್ನು ಎಷ್ಟೋ ಇನ್ನೊಂದು 2-3 ಕ್ವೆಶನ್ ಕರೆಕ್ಟಾಗಿ ಇದ್ಬಿಟ್ಟಿದ್ದಿದ್ರೆ ನಾನು ಪಾಸ್ ಆಗಿಬಿಡ್ತಿದ್ದೆ ಅದರಲ್ಲಿ. ಇವಾಗ ಪಾಸೇನೆ, ಬಟ್ ಎಲಿಜಿಬಲ್ ಆಗಿರಲ್ಲ, ಹಂಗಾಗೋಯ್ತು. ಸೊ ಅದು ಒಂಥರ ನಮಗೂ ಮನಸ್ಸಲ್ಲಿ ಕೂತ್ಕೊಬಿಡ್ತಾರೆ, ಥೂ ಏನಿದು ಎಷ್ಟೇ ಟ್ರೈ ಮಾಡಿದ್ರು ಹಿಂಗಾಗ್ತಿದೆ ಅಂತ ಅಂದ್ಬಿಟ್ಟಾಗುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ. ಮೊದಲು ಸ್ಟಾರ್ಟಿಂಗೇ ಆವಾಗ ನಮಗೆ ಅದ್ರ ಬಗ್ಗೆ ಏನು ನಾಲೆಡ್ಜ್ ಅಷ್ಟು ಇರಲಿಲ್ಲ, ಯಾವ ರೀತಿ ಇದನ್ನು ಓದ್ತಾ ಇದ್ದೆ, ಚೆನ್ನಾಗಿ ಇದು ಮಾಡ್ತಿದ್ದೆ. ಬಟ್ ಒಂದೊಂದು ಸರಿ ಫ್ರ್ಯಾಂಕ್ ಹೇಳಬೇಕು ಅಂದರೆ ರಿಸಲ್ಟೇ ನೋಡ್ತಿರಲಿಲ್ಲ ಫಸ್ಟು ಆ ಥರ ಅದ್ರ ಬಗ್ಗೆ ನೆಗ್ಲಿಜೆನ್ಸಿ ಆ ಥರ ಇತ್ತು. ಈಗ ಅದರ ಒಂದು ಅವಶ್ಯಕತೆ, ಅದರ ಇಂಪಾರ್ಟೆನ್ಸ್ ಏನು ಅಂತ ಗೊತ್ತಾದಮೇಲೆ ಇತ್ತೀಚೆಗೆ ನಾನು ತುಂಬಾ ಹಾರ್ಡ್ ವರ್ಕ್ ಮಾಡಿ ಟ್ರೈ ಮಾಡ್ತಾಯಿದ್ದೀನಿ. ಬಟ್ ಲಾಸ್ಟ್ ಲಾಸ್ಟ್ ಮೂಮೆಂಟಲ್ಲಿ ಒಂದು ಚೂರು ಚೂರಲ್ಲಿ ಹೋಗ್ತಾಯಿದೆ. ನೋಡೋಣ, ದೇವರ ಆಶೀರ್ವಾದ ಇದ್ದರೆ ಯಾವಾಗಾಗುತ್ತೋ, ನಮ್ಮ ಹಾರ್ಡ್ ವರ್ಕು ಇರಬೇಕು ಇದೆ. ಸೊ ನೋಡೋಣ ಏನಾಗುತ್ತೆ ಅಂತ. ಸೊ ಅದಕ್ಕೆ ಅಂತಲೇ ಸ್ವಲ್ಪ ಟೈಮ್ ಕೊಡಬೇಕಾಗಿರೋದು ನಮ್ಮ ಧರ್ಮ. ಏನೇ ಆದರೂ ಡಿಮೋಟಿವೇಟ್ ಆಗಬಾರ್ದು, ಇನ್ನು ನೆಕ್ಸ್ಟ್ ಆಗ್ಬೋದು ಅನ್ನೋ ಒಂದು ಏನು ಅದಕ್ಕೇನು ಹೇಳ್ತಾರೆ, ಆಶಾವಾದಿಗಳಾಗಿರಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನೋಡೋಣ ಏನಾಗುತ್ತೆ ಅಂತ. ಸೊ ಮಧ್ಯಾಹ್ನದ ಮೇಲೆ ವೀಡಿಯೋ ಎಡಿಟ್ಸ್ ಎಲ್ಲ ಇರುತ್ತೆ. ಪಾಪು ಬಂದಮೇಲೆ ಅವಳ ಜೊತೆ ಟೈಮ್ ಸ್ಪೆಂಡಿಂಗ್. ಇವತ್ತು ಅವಳಿಗೆ ಬ್ಲೂ ಡೇ ಇದ್ದಿದ್ದರಿಂದ ಅವಳಿಗೆ ಬ್ಲೂ ಕಲರ್ ಫ್ರಾಕು ಹಾಕಿಸಿ ಅದೇ ಥರದ್ದು ಏನಾದರೂ ಒಂದು ಆಬ್ಜೆಕ್ಟ್ ಕೊಟ್ಟು ಕಳಿಸ್ಬೇಕು ಅಂತ ಅಂದಿದ್ರು. ಸೊ ಅದಕ್ಕೋಸ್ಕರ ಅದೇ ಕಲರ್ ಇರಲಿಲ್ಲ, ಬೇರೆ ಬ್ಲೂಗಳಿತ್ತು, ಸ್ಕೈ ಬ್ಲೂ ಎಲ್ಲ ಇತ್ತು. ಬಟ್ ಈ ಥರ ಡಾರ್ಕ್ ಬ್ಲೂ ಅಂದರೆ ಇದು ನೆವಿ ಬ್ಲೂ ಥರ ಇರಲಿಲ್ಲ. ಸೊ ಆ ಥರದ್ದು ಯಾವುದಿತ್ತು ಅಂತಂದರೆ ಅವ್ರ ಸ್ಕೂಲಿಂದನೇ ಒಂದು ಏನು ಹ್ಯಾಟ್ ಕೊಟ್ಟಿದ್ದರು, ಅದನ್ನು ಯೂಸ್ ಮಾಡಿರಲಿಲ್ಲ. ಸೊ ಅದು ಹಂಗೆ ಇತ್ತಲ್ವ, ಅದನ್ನೇ ಕೊಟ್ಟು ಕಳಿಸ್ದೆ. ಸೊ ಏನು ಇದ್ದಿದ್ರಲ್ಲಿ ಆ ಥರ ಮ್ಯಾನೇಜ್ ಮಾಡೋದು ನಮಗೇನೆ ಬಂದ್ಬಿಡುತ್ತೆ. ಒಂದು ಮದುವೆ ಆಗಿ, ಒಂದು ಗೃಹಿಣಿಯಾಗಿ, ಒಂದು ಮಗು ತಾಯಿ ಆದಮೇಲೆ ಎಲ್ಲ ಥರ ಒಂದು ಸಿಚುಯೇಷನ್ಸ್ನು ಹ್ಯಾಂಡ್ಲ್ ಮಾಡೋದು ನಮಗೇನೆ ಕರಗತ ಆಗಿಬಿಡುತ್ತೆ ಅಂತ ಹೇಳ್ಬೋದು. ಸೊ ನೋಡೋಣ ನೆಕ್ಸ್ಟು ಇವಾಗ ತಿಂಡಿ ಮಾಡಬೇಕು, ಹೊಟ್ಟೆ ಹಸಿತಾ ಇದೆ. ಚಪಾತಿ ಮತ್ತು ಪಲ್ಯ. ನಮ್ಮಮ್ಮ ನಮ್ಮ ಅತ್ತೆ ಇಬ್ಬರು ಇದ್ದಾರೆ. ಮೊನ್ನೆ ನಮ್ಮಮ್ಮ ಬಂದರು. ನಮ್ಮಮ್ಮ ನಮ್ಮ ಅತ್ತೆ ಇಬ್ಬರು ಇದ್ದರೆ ನಾನು ಅಡುಗೆ ಮನೆಗೆ ಹೋಗೋದು ತುಂಬಾ ಕಡಿಮೆ. ನೋಡೋಣ, ಇವತ್ತು ಸ್ವಲ್ಪ ಬೇರೆ ಅಡುಗೆ ಮನೆ ಕೆಲಸಗಳು ಇದೆ, ಬಟ್ ಇವತ್ತು ನನಗೆ ಯಾಕೋ ಮಾಡೋಕ್ಕೆ ಇಷ್ಟ ಇಲ್ಲ. ಇನ್ನೊಂದು ದಿನ ಅದನ್ನೆಲ್ಲ ಮಾಡೋಣ. ಆರ್ಗನೈಸಿಂಗ್ ಮಾಡಬೇಕು, ಹೆಂಗೂ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆಯಲ್ಲ, ಸೊ ಅವಾಗೆಲ್ಲ ಕ್ಲೀನ್ ಮಾಡಬೇಕಲ್ಲ, ಒಟ್ಟಿಗೆ ಆ ಕೆಲಸ ಶುರು ಮಾಡೋಣ ಅಂತ ನನ್ನ ಒಪಿನಿಯನು. ಸೊ ಇವಾಗ ಮಾಡಿದ್ರೆ ಆಮೇಲೆ ಮತ್ತೆ ಆಮೇಲೆ ವಾಶ್ ಮಾಡೋದು ಎರಡೆರಡು ಕೆಲಸ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಕ್ಲೀನಿಂಗ್ ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದಾಗಿತ್ತು ಇವತ್ತಿನ ನನ್ನ ಒಂದು ಮಾರ್ನಿಂಗ್ ಒಂದು ಪ್ಲ್ಯಾನ್ ಅಂತ ಹೇಳ್ಬೋದು. ಮಧ್ಯಾಹ್ನ ಪಾಪು ಬಂದಮೇಲೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಒಂದು daily routine ಥರ. Bye, take care.
ನೋಡಿ, ಇದಾಗಿತ್ತು ಬೆಳಗ್ಗೆ ಒಂದು ಪ್ಲ್ಯಾನ್ ಮಾಡಿಕೊಂಡ್ರೇ ನಮ್ಮ ಇಡೀ ದಿನ ಒಂದು ಸುಗಮವಾಗಿ ನಡೆಯೋಕ್ಕೆ ಸಾಧ್ಯ ಆಗುತ್ತೆ. ಸೊ ನಾನು ಅದೇ ಥರನೇ ಒಂದು ಪ್ಲ್ಯಾನ್ ಮಾಡ್ಕೊಂಡು ಒಂದು ಶೆಡ್ಯೂಲ್ನ ರೆಡಿ ಮಾಡ್ಕೊಂಡಿದ್ದೆ. ಅದ್ರ ಪ್ರಕಾರನೇ ಬೆಳಗ್ಗೆ ಈ ಟೈಮ್ಗೆ ಎದ್ದು ಸ್ನಾನ ಪೂಜೆ ಎಲ್ಲ ಮಾಡಿ ಒಂದು ಮನೆ ಕೆಲಸ ಎಲ್ಲ ಮುಗಿಸ್ಬೇಕು ಅಂತಂದರೆ ಆ ಟೈಮಲ್ಲಿ ಮುಗಿಸ್ಲೇಬೇಕು. ಆವಾಗಲೇ ನಮಗೆ ಬೇರೆ ಕೆಲಸಗಳು ಮಾಡ್ಕೊಳ್ಳೋಕೆ ಟೈಮ್ ಸಿಗುತ್ತೆ. ಇಲ್ಲ ಅಂತಂದರೆ ನಾವು ತಿಂಡಿ ಆದಮೇಲೆ ಮಾಡೋಣ, ಆಮೇಲೆ ಊಟ ಆದಮೇಲೆ ಮಾಡೋಣ ಅಂತ ಅಂದ್ಕೊಂಡು ಕೂತ್ಕೊಂಡ್ರೆ ಇಡೀ ದಿನ ಮನೆ ಕೆಲಸ ಮುಗಿಯಲ್ಲ, ನಮ್ಮ ಕೆಲಸಗಳು ಮುಗಿಯಲ್ಲ. ಬೇಸಿಕ್ಸು ಬರೀ ಸ್ನಾನ ಪೂಜೆ ಬರೀ ಇಂಥವೇ ಮುಗಿಯಲ್ಲ. ಆ ಥರನೂ ಕೂಡ ನಾನು ಒಂದೊಂದು ಸರಿ ನೋಡ್ಬಿಡ್ತೀನಿ ಕೆಲವು ಸಂದರ್ಭಗಳಲ್ಲಿ. ನಮಗೂ ಕೂಡ ನಾವು ಮನುಷ್ಯರೇ ಅಲ್ವಾ, ಕೆಲವು ವಿಷಯಗಳಲ್ಲಿ ನಾವು ಲೇಸಿನೆಸ್ ಇದ್ದಾಗ ಸೊ ಅವಾಗ ನೋಡ್ಬಿಟ್ಟು ಥೂ ಈ ಥರ ಅಂತೂ ಗುಣಗಳನ್ನ ಬೆಳೆಸ್ಕೋಬಾರ್ದು, ಪ್ರೋಕ್ರಾಸ್ಟಿನೇಷನ್ ಅಂತ ಹೇಳ್ತೀವಲ್ವ, ಅದನ್ನು ಎಲ್ಲನೂ ಮುಂದೂಡೋದು, ಆಲಸ್ಯ, ಆ ಥರ ಮಾಡಬಾರ್ದು. ಸೊ ಅದಕ್ಕೋಸ್ಕರನೇ ನಾನು ಬೆಳಿಗ್ಗೆ 8 ಗಂಟೆ ಒಳಗಡೆ ಎಲ್ಲ ಕೆಲಸ, ಅದು ಕಾಲೇಜ್ ಇರಲಿ ಇಲ್ಲದೇ ಇರಲಿ, ನನ್ನ ಶೆಡ್ಯೂಲ್ ಇದೇನೆ ಅಂತ ನಾನು ಫಿಕ್ಸ್ ಆಗಿಬಿಟ್ಟಿದ್ದೀನಿ. ಸೊ ಅದಾದಮೇಲೆ ನಾನು ಹೋಗ್ಬಿಟ್ಟು poori ನ ಹಾಕ್ಕೊಂಡೆ. ಸೊ ನಮ್ಮಮ್ಮ ಚಪಾತಿ ಮಾಡ್ತಿದ್ರು, ನನಗೆ ಯಾಕೋ poori ತಿನ್ನಬೇಕು ಅಂತ ಅನ್ನಿಸ್ತು. ಸೊ ಪಲ್ಯನೂ ಮಾಡಿದರು, ಎಲ್ಲ ತರಕಾರಿ ಅದು ಇದು ಟೊಮೊಟೊ ಎಲ್ಲ ಹಾಕ್ಬಿಟ್ಟು ಮಾಡಿದರು. ಸೊ ನಮ್ಮಮ್ಮ ನಮ್ಮ ಅತ್ತೆ ಇದ್ದಾಗ ತಿಂಡಿಗೆ ಏನು ಪ್ರಾಬ್ಲಮ್ ಆಗೋಲ್ಲ. ಸೊ ಆಮೇಲೆ ನಾನು ತಿಂಡಿ ಎಲ್ಲ ಮಾಡ್ಕೊಂಡು ಪಾಪು ಬಂದು.
ಪಾಪು ಚಿನಿ.
ಇವತ್ತು ಅಮ್ಮನೇ ಇದಾರೆ ನೋಡು ಮನೇಲಿ.
ಬಾಯ್. ಆಯ್ತು ನಡೀತು. ಹ್ಞೂ ಆಯ್ತು, ಹೋದ್ರು. ಓ, ಚಿನ್ನದ ಗೊಂಬೆ ಬಂದ್ಬಿಡ್ತವ ಸ್ಕೂಲಿಂದ. ಸ್ಕೂಲಿಂದ ಟೋಪಿಯಲ್ಲಿ ಬಂಗಾರಿ ನಿಂದು. ಹಾಂ, ಬಂಗಾರ ತಗೊಂಬ. ಟೋಪಿಯಲ್ಲಿ ಬಂಗಾರ, ಟೋಪಿಯಲ್ಲಿ ಟೋಪಿಯಲ್ಲಿ.
Mom.
Bye ma'am,
Bye mom.
bye ma'am.
ಇನ್ನು ನನ್ಗೊಂಚೂರು ಕ್ರಾಕ್ ಕೊಡ.
ಚಿನ್ನದ ಗೊಂಬ ಸ್ಕೂಲ್
ಮೇಡಮ್ ತಿನ್ಕೊಂಡ್ರ?
ತಿಂಡಿ ತಿಂದ.
ಸೂ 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 ಬಿಚ್ಬೇಕು ತಾನೆ ನನ್ನ ಮಗ. ಇಲ್ಲಿ ಎಲ್ಲಿ ಬಿಚ್ಬೇಕು ಹೇಳು ಸೂನ?
ಅವಳೆ ಎಷ್ಟು ಚೆನ್ನಾಗಿ ಕಾಲು ಅನ್ಕೋತಾಳ. ಗುಂಡು
ಇಲ್ಲಿ ಬಿಚ್ಬಿಟ್ಟೆ ಅವಳು ಒಳಗೆ ಬರೋದು. ಅದೇನಪ್ಪ ಇವತ್ತೇ ಬಂದಿರೋದು?
ಚಿನ್ನದ ಗೊಂಬ ಎಲ್ಲೋಯ್ತು? ಚಿನ್ನದ ಗೊಂಬ
ಏ ಇನ್ನೊಂದ್ ಸರಿ. ಅಯ್ಯಪ್ಪೋ.
ಸ್ವಿಂಗ್ ಮೇಲೆ ಕೂತ್ಕೊಬಿಡಿ, ಸ್ವಿಂಗ್ ಮೇಲೆ. ಚಿನ್ನದ ಗೊಂಬ, ಓ ನಿನ್ ಚಿನ್ನದ ಗೊಂಬ.
ಆಲೂಗೆಡ್ಡೆ ಪಲಾವ್.
ಕೂಸೆಲ್ಲಿತ್ತು? ಕೂಸು ಕೂಸು.
ನೋಡಿ, ಮಗು ಸ್ಕೂಲಿಂದ ಬಂದ ತಕ್ಷಣವೇ ನಮ್ಮ ಮನೇಲಿ ಎಲ್ರಿಗೂ ಖುಷಿ. ಅವಳು ಬಂದು ಆಟ ಆಡ್ತಾ ಇರಬೇಕು. ಎಷ್ಟು ಇಷ್ಟಪಟ್ಟು ಸ್ಕೂಲ್ಗೆ ಹೋಗಿದ್ದು ಬರ್ತಾಳಲ್ವ, ಸೊ ಅದೇ ನಮ್ಗೆ ಖುಷಿ. ಅದಾದಮೇಲೆ ನೋಡಿ, ಅವಳ ಬಾಕ್ಸೆಲ್ಲ ಅಲ್ಲೇ ವಾಶ್ ಮಾಡಿ ಇಟ್ಬಿಟ್ಟೆ ನಾನು. ಉಪ್ಸಾರಿಗೆ ಅಂತ ಸೊಪ್ಪು ಬಿಡಿಸಿಟ್ಟಿದ್ವಿ. ಸೊ ಅದಾದಮೇಲೆ ಇದನ್ನು 2 ದಿನ ನನ್ನ ಬ್ಯಾಗ್ನ ನೆನೆ ಹಾಕ್ಬಿಟ್ಟು ಸರ್ಫಲ್ಲಿ ನೆನೆ ಹಾಕ್ಬಿಟ್ಟು ವಾಶ್ ಮಾಡಿದ್ದು. ಆಮೇಲೆ ನೋಡಿ, ನಾನು ಓದ್ತಾ ಕೂತಿದ್ನಲ್ಲ, ಅದೆಲ್ಲ ಬುಕ್ಸು ಲ್ಯಾಪ್ಟಾಪ್ ಎಲ್ಲ ಹಾಗೇ ಇತ್ತು. ಅದಾದಮೇಲೆ ನೋಡಿ, ಅವರ ಸ್ಕೂಲಿಂದ ಒಂದು ಕ್ಲಿಪ್ಪಿಂಗ್ಸ್ಗಳನ್ನ ಈವ್ನಿಂಗ್ ಅಷ್ಟರಲ್ಲಿ ಶೇರ್ ಮಾಡಿದ್ರು, ಬ್ಲೂ ಡೇದು. ಸೊ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಆ ಗೊಂಬೆ ತಲೆ ಮೇಲೆ ಇದೆಲ್ಲ ಟೋಪಿ, ಅದನ್ನೇ ನಾನು ಕೊಟ್ಟು ಕಳಿಸಿದ್ದು ನಮ್ಮ ಪಾಪುಗೆ. ನೋಡಿ, ಅವಳು ಮೊದಲೆಲ್ಲ ಎಲ್ಲರೂ ಕೂರಿಸಿದ್ರೆ ಇವಳು ಓಡಿ ಆಟ ಆಡ್ತಿದ್ಲು. ಸೊ ಇವಾಗ ಕಾನ್ಸಂಟ್ರೇಟಿಂದ ಒಂದೇ ಕಡೆ ಕರೆಕ್ಟಾಗಿ ಕೂತಿದ್ದಾಳೆ, ಡಿಸಿಪ್ಲಿನ್ಡಾಗಿ. ಸೊ ನೋಡಿ, ಆ ಥರ ಐಸ್ ಕ್ರೀಮ್ ಎಲ್ಲ ಮಾಡಿ ಕ್ರಾಫ್ಟ್ ಕೊಟ್ಟು ಕಳಿಸಿದ್ರು. ಸೊ ಅದನ್ನು ಕೂಡ ತೊಗೊಂಬಂದು ನಾನು ಇಲ್ಲಿ ಬುಕ್ ಅಂದರೆ ಮನೇಲಿ ಅಂಟಿಸ್ದೆ. ಸೊ ಚೆನ್ನಾಗಿತ್ತು ಅವತ್ತಿನ ಒಂದು ಫುಲ್ ಡೇ ಅಂತ ಹೇಳ್ಬೋದು. ಸೊ ನೋಡಿ, ಅವರ ಸ್ಕೂಲಿಂದ ಅವಳಿಗೆ ಏನೇ ಗಿಫ್ಟ್ಸ್ ಕೊಟ್ಟು ಕಳಿಸಿದ್ರು ಈ ಥರ ಕ್ರಾಫ್ಟಲ್ಲಿ ಮಾಡಿಬಿಟ್ಟು ಕೊಟ್ಟು ಕಳಿಸ್ತಾರೆ. ಸೊ ಅದನ್ನೆಲ್ಲ ನಾನು ಒಂದು ಕಡೆಯಿಂದ ಪೇಸ್ಟ್ ಮಾಡಿ ಒಂದು ಮೆಮೊರೀಸ್ಗೆ ಅಂತ ಅಂದ್ಬಿಟ್ಟು ಅದನ್ನು ಹಾಗೆ ಇಟ್ಟಿದ್ದೀನಿ, ಅವಳ ಕೈಗೆ ಎಟಕಿಸ್ದೆ ಇದ್ದಂಗೆ ಕಿತ್ತಾಕ್ತಾಳೆ ಅಂತ.
Ice cream, blue colour ice cream, hurry.
So ನೋಡಿದ್ರಲ್ಲ ಗೈಸ್, ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್ ಅಂತ ಹೇಳ್ಬೋದು. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ಇವತ್ತಂತೂ ಫುಲ್ ಒಂದು ಪ್ರೊಡಕ್ಟಿವ್ ಡೇ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. Bye, take care and subscribe ಮಾಡಿ ಗೈಸ್. ಬಾಯ್.